Hello family members, and welcome back to my channel.
ಎಲ್ಲರಿಗೂ Best'ಟೀ ಯೂಟ್ಯೂಬ್ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪರಭಾಷೆಯ ಕಥೆಗಳನ್ನು ತಂದು ಕನ್ನಡದಲ್ಲಿ ಮಾಡುತ್ತಿರುವ ಕಾಲದಲ್ಲಿ ಸ್ವಂತಿಕೆ ಕಥೆಯನ್ನು ಮಾಡಿ ಅಂತಹ ಕಥೆಯನ್ನು ಪರಭಾಷೆಗೆ ಡಬ್ಬಿಂಗ್ ಮತ್ತು ರಿಮೇಕ್ ಆಗುವ ಹಾಗೆ ಕಥೆಯನ್ನು ಹೆಣೆಯುತ್ತಾ ಇರುವ ಕಲರ್ಸ್ ಕನ್ನಡಕ್ಕೆ ಮತ್ತೊಂದು ಕತೆ ಸೇರಲು ಸಜ್ಜಾಗಿದೆ. ಅದೇ ನಿನಗಾಗಿ. colorskannada ವಾಹಿನಿ ನಿಮಗಾಗಿ ನಿನಗಾಗಿ ಎಂಬ ಹೊಸ ಧಾರಾವಾಹಿಯನ್ನು ಹೊತ್ತು ಬರ್ತಿದೆ. ತಾಯಿ ಪ್ರೀತಿ ಸಿಗದೆ ಬೆಳೆದ ಲೇಡಿ ಸೂಪರ್ ಸ್ಟಾರ್ ಹಾಗೆ ತಾಯಿಯನ್ನೇ ಕಾಣದ ಅಪ್ಪನ ಮುದ್ದಿನ ಮಗಳು. ಇಂಥ ಕಥೆಯನ್ನು ಹೇಳಲು ಚಿಟ್ಟೆ ಹೆಜ್ಜೆ, ಅಂಬಾರಿ, ಖುಷಿ ಮತ್ತು ಇನ್ನಿತರ ಧಾರಾವಾಹಿಗಳಲ್ಲಿ ನಟಿಸಿ ಅರ್ಧಂಬರ್ಧ ಹಾಗೆ ಬೇರೆ ಬೇರೆ ಸಿನಿಮಾದಲ್ಲಿ ನಟಿಸಿದ ಬಿಗ್ ಬಾಸ್ ಖ್ಯಾತಿಯ ದಿವ್ಯ ಉರುಡುಗ ನಾಯಕಿಯಾಗಿದ್ದಾರೆ. ಅನುರೂಪ, ಗಿಣಿರಾಮದಂತಹ ಧಾರಾವಾಹಿಯಲ್ಲಿ ನಟಿಸಿದ ರಿತ್ವಿಕ್ ಈ ಕತೆಗೆ ನಾಯಕರಾಗಿದ್ದಾರೆ. ಜೊತೆಗೆ ದೊಡ್ಡ ತಾರಾ ಬಳಗವೇ ಇದಕ್ಕಿದೆ. ನಮ್ಮನೆ ಯುವರಾಣಿ, ಮೂರು ಗಂಟು, ನಮ್ಮ ಲಚ್ಚಿ ಅಂತಹ ಧಾರಾವಾಹಿಯನ್ನು ನಿರ್ದೇಶನ ಮಾಡಿದ ಸಂಪೃಥ್ವಿಯವರು ಈ ಧಾರಾವಾಹಿಯ ನಿರ್ದೇಶನದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಮತ್ತು ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ, ಲಕ್ಷ್ಮಿ ಟಿಫನ್ ರೂಮ್, ನಮ್ಮ ಲಚ್ಚಿ, ನಮ್ಮನೆ ಯುವರಾಣಿಯಂತಹ ಧಾರಾವಾಹಿಯನ್ನು ನಿರ್ಮಾಣ ಮಾಡಿದ ಜೈಮಾತಾ ಕಂಬೈನ್ಸ್ ಈ ಧಾರಾವಾಹಿಯನ್ನು ನಿರ್ಮಾಣ ಮಾಡುತ್ತಿದೆ. ಇದು ನಿನಗಾಗಿ ಧಾರಾವಾಹಿಯ ಕತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.